ಕನ್ನಡ ಚಿತ್ರರಂಗದಲ್ಲಿ ಒಂಥರ ಸಾವು ನೋವುಗಳ ಸಂತೆನೇ ಶುರುವಾಗ್ಬಿಟ್ಟಿದೆ ಅಂತ ಕೂಡ ಹೇಳ್ಬೋದು. ಮೊನ್ನೆ ಮೊನ್ನೆ ನಮ್ಮ ಹಿರಿಯ ನಟರಾದಂಥ ದ್ವಾರಕೀಶ್ ಅವರು ಕೂಡ ತೀರಿ ಹೋಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಇಂದು ಮುಂಜಾನೆ ಮೂರು ಗಂಟೆ ಸುಮಾರಿನಲ್ಲಿ ರಾಘವೇಂದ್ರ ಅವರು ಕೂಡ ತೀರಿ ಹೋಗಿದ್ದಾರೆ. ಹಾಗೆ ಯಾರೇ ರಾಘವೇಂದ್ರ ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಎಂಬ ಸಂಪೂರ್ಣದ ಮಾಹಿತಿ ನಾನು ಈಗ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮುಗಿಸಿದ್ದಾರೆ. ಹೌದು, ಸಾಕಷ್ಟು ಹೆಸರಾಂತ ಸ ಕಾರ್ಯಕ್ರಮ ಆದಂಥ ಡಿ ಡಿ ಚಂದನದಲ್ಲಿ ಬರುವಂಥ ಹಲೋ ಡಾಕ್ಟರ್ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸಿಕೊಟ್ಟಂಥ ರಾಘವೇಂದ್ರ ನೈರಿಯವರು ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಕೇವಲ ನಲವತ್ತನೇ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಇಂದು ಮುಂಜಾನೆ ಮೂರು ಗಂಟೆ ಸುಮಾರಿನಲ್ಲಿ ಅವರ ಪತ್ನಿ ಮತ್ತು ಒಬ್ಬರು ಮಗಳು ಒಬ್ಬರು ಮಗನನ್ನು ಬಿಟ್ಟು ಅಗಲಿದ್ದಾರೆ ಅಂತ ಸಹ ಇಲ್ಲಿ ಹೇಳ್ಬೋದು. ಹೌದು, ತುಂಬಾ ಅನನ್ಯವಾಗಿದ್ದಂಥ ಈ ಜೋಡಿಯ ಜೀವನದಲ್ಲಿ ಇಂದು ನಡೆಯುವ ದುರ್ಘಟನೆ ನಡೆದೇ ಹೋಗಿದೆ ಅಂತ ಕೂಡ ಹೇಳ್ಬೋದು. ಮಲಗಿದ ಜಾಗದಲ್ಲಿ ಹೃದಯಾಘಾತವಾಗಿ ಬೆಳಗ್ಗೆ ಎಷ್ಟೊತ್ತಾದರೂ ಎದ್ದೇಳಿದ್ದಾರೆ ಅಂತ ನೋಡಿದಂಥ ಪತ್ನಿ ಎಬ್ಬರಿಸಲು ಹೋದಾಗ ಅವರಿಗೆ ದೊಡ್ಡ ಆಘಾತವಾಗಿತ್ತು. ಸದ್ಯ ಅವರು ಮಳೆ ಬೀಳುವ ತುಂತುರು ಮತ್ತು ಡಿ ಡಿ ಚಂದ್ರ ಹಲೋ ಡಾಕ್ಟರ್ ಕಾರ್ಯಕ್ರಮವನ್ನು ಅದ್ಭುತವಾಗಿ.